ಇತಿಹಾಸದ ಪುಟಗಳಲ್ಲಿ ಪ್ರಕಾಶಮಾನವಾದ ಹೆಸರುಗಳಲ್ಲೊಂದು ಎಂದರೆ ಬಾದಾಮಿ ಚಾಲುಕ್ಯರ ವೀರ ಅರಸನಾದ ಒಂದನೇ ವಿಕ್ರಮಾದಿತ್ಯ. ಇಮ್ಮಡಿ ಪುಲಕೇಶಿಯ ಪುತ್ರನಾಗಿ ಜನಿಸಿದ ವಿಕ್ರಮಾದಿತ್ಯ, ತಂದೆಯ ಮರಣದ ನಂತರ ಚಾಳುಕ್ಯ ರಾಜ್ಯವನ್ನು ಪುನಃ ಏಳಿಗೆಗೆ ತಂದ ಶಕ್ತಿಶಾಲಿ ನಾಯಕನಾಗಿದ್ದ. ತಂದೆ ಇಮ್ಮಡಿ ಪುಲಕೇಶಿ ಪಲ್ಲವರೊಂದಿಗೆ ಯುದ್ಧದಲ್ಲಿ ಸೋತು ಬಾಳವನ್ನು ಕಳೆದುಕೊಂಡ ನಂತರ, ಚಾಳುಕ್ಯ ಸಾಮ್ರಾಜ್ಯ ತೀರ ಸಂಕಷ್ಟದಲ್ಲಿತ್ತು. ಆದರೆ ಯುವ ವಿಕ್ರಮಾದಿತ್ಯ ಧೈರ್ಯದಿಂದ ಅರಮನೆಗೆ ಬಂದ. ಅವನು ರಾಜಸಿಂಹಾಸನದ ಮೇಲೆ ಕುಳಿತು ತಾಯಿಯ ಆಶೀರ್ವಾದದಿಂದ, ದುರ್ಬಲ ರಾಜ್ಯವನ್ನು ಪುನಃ ಏಕತೆಯಲ್ಲಿಗೆ ತರಲು ಸಿದ್ಧನಾದ. ಪಲ್ಲವರ ಮೇಲೆ ಸೇನೆಯೊಂದಿಗೆ ದಾಳಿ ನಡೆಸಿದ ವಿಕ್ರಮಾದಿತ್ಯ, ಕಂಚಿಯವರೆಗೆ ಹೋರಾಟ ಮಾಡಿ ವಿಜಯಶಾಲಿಯಾಗಿ ಹೊರಹೊಮ್ಮಿದ. ಈ ಗೆಲುವು ಮಾತ್ರವಲ್ಲದೆ, ಅವನು ಧರ್ಮ, ಕಲೆ ಮತ್ತು ಸಾಂಸ್ಕೃತಿಕ ಬೆಳವಣಿಗೆಗೆ ಸಹ ಪ್ರೋತ್ಸಾಹ ನೀಡಿದ. ಅವನ ಕಾಲದಲ್ಲಿ ಬಾದಾಮಿಯ ಗುಹೆಗಳು, ಜೈನ ಮತ್ತು ಹಿಂದೂ ದೇವಾಲಯಗಳು ಪುನಃ ಜಗತ್ತಿಗೆ ಹೆಸರಾದವು. ವಿಕ್ರಮಾದಿತ್ಯನ ನಾಯಕತ್ವದಿಂದ ಚಾಲುಕ್ಯರು ಮತ್ತೊಮ್ಮೆ ದಕ್ಷಿಣ ಭಾರತದ ಪ್ರಮುಖ ರಾಜವಂಶವಾಗಿ ಹೊರಹೊಮ್ಮಿದರು. ವಿಕ್ರಮಾದಿತ್ಯನು ತನ್ನ ಶಕ್ತಿಯಿಂದ ಮಾತ್ರವಲ್ಲ, ತನ್ನ ಸಾಂಸ್ಕೃತಿಕ ಪರಂಪರೆಯನ್ನೂ ರಕ್ಷಿಸಿದ ನಿಜವಾದ ಧರ್ಮಧೀರಾಜ.